ನಮಸ್ಕಾರ ಎಲ್ಲರಿಗೂ.
ಬನ್ರಿ ನೀವು.
ನಾವಿವತ್ತಿದ್ದೀವಿ ಚಾಲುಕ್ಯರ ರಾಜಧಾನಿಯಾದ ಬಾದಾಮಿಯಲ್ಲಿ. ಬಾದಾಮಿ ಅಲ್ಲ, ಸಾರಿ, ಅದು ಬದಾಮಿ. ನಾವು ಇಶ್- ಇಲ್ಲಿವರೆಗೂ ನಾವು ಬಾದಾಮಿ ಬಾದಾಮಿ ಅಂತಾನೆ ಅನ್ಕೊಂಡಿದ್ವಿ. ಸರ್ ಹೇಳಿದ್ರು ಅದು ಬದಾಮಿ ಅಂತ. ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಹೋಗೋಣ ಅಂತ ನಮ್ಮ ಸರ್ ಜೊತೆ ಬಂದಿದ್ದೀವಿ.
ಸರ್ ನಮಸ್ತೆ ಸರ್. ಚಾಲುಕ್ಯರ ರಾಜಧಾನಿ ಆಗಿರ್ತಕ್ಕಂಥ ಬಾದಾಮಿ ಕ್ಷೇತ್ರಕ್ಕೆ ಬಂದಿದ್ದೇವೆ.
ಹಾ
ಈ ಬದಾಮಿಯಲ್ಲಿ ಪ್ರಮುಖವಾಗಿ ನೋಡಲಿಕ್ಕೆ ನಾಲ್ಕು ಗುಹೆಗಳು.
ಹಾ
ಚಾಲುಕ್ಯರು ನಿಮ್ಮೆಲ್ಲರಿಗೂ ಇತಿಹಾಸದ ಬಂದಾಗೆ ಇತಿಹಾಸ ತಿಳ್ಕೊಂಡು ನೋಡಿದಾಗ ಆರರಿಂದ ಎಂಟನೇ ಶತಮಾನವರೆಗೂ ರಾಜ್ಯಭಾರ ಮಾಡಿದ್ದಾರೆ.
ಹಾ ಓಹೋ.
ಅಂದರೆ ಇದು ಚಾಲುಕ್ಯರ ರಾಜಧಾನಿ ಮಾಡಿಕೊಂಡು ಬದಾಮಿಯನ್ನು ಇಡೀ ದಕ್ಷಿಣ ಭಾರತ ದೇಶ ತುಂಬ ಆಳ್ವಿಕೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪ ಕಲೆಗಳನ್ನು ನಾವು ಮಲಪ್ರಭಾ ನದಿ ದಡದಲ್ಲಿ ನೋಡ್ತಾ ಇದ್ದೇವೆ ಸರ್.
ಹಾ
ಇದು ನಾವು ನೀವು ಸಾಮಾನ್ಯವಾಗಿ ಪ್ರವಾಸಿಗರ ದೃಷ್ಟಿಯಿಂದ ನಾವು ಬಂದಿದ್ದೇವೆ ಸರ್ ಈಗ.
ಓಕೆ. ಹ್ಮ್ ಹ್ಮ್ ಓಕೆ
ಹೀಗಾಗಿ ಬದಾಮಿಯಲ್ಲಿ ನೋಡಲಿಕ್ಕೆ ನಾಲ್ಕು ಪ್ರಮುಖವಾದ ಗುಹೆಗಳು ಸರ್. ಫೋರ್ ಕೇವ್ಸ್ ಹೋಗ್ತಾ ನೋಡೋಣ ಸರ್, ಒಂದೊಂದಾಗಿ ನೋಡ್ತಾನೆ ಸರ್.
ಓಕೆ, ಹಂಗೆ ಹೋಗ್ತಾ ನೋಡೋಣವಾ? ಖಂಡಿತ. ಓಕೆ, ಶುರು ಮಾಡೋಣ ಬನ್ನಿ.
ಇಲ್ಲಿ ಬದಾಮಿಗೆ ಬರಲಿಕ್ಕೆ ಪ್ರವಾಸಿಗರಿಗೆ ಎಂಟ್ರೆನ್ಸ್ ಫೀಸ್ ಇರುತ್ತೆ ಸರ್.
ಹಾ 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 ಎಷ್ಟಿರುತ್ತೆ?
ಇಲ್ಲಿ ಇಲ್ಲಿ ನಾರ್ಮಲಾಗಿ ಭಾರತೀಯರಿಗೆ ಟ್ವೆಂಟಿ ಫೈವ್ ರುಪೀಸ್ ಇರುತ್ತೆ.
ಹಾ ಓಕೆ
ವಿಡಿಯೋ ಕ್ಯಾಮರಾ ಇದ್ದರೆ ಟ್ವೆಂಟಿ ಫೈವ್, ಈಗ ತರ್ಟಿ ರುಪೀಸ್ ಮಾಡಿದ್ದಾರೆ sir entrance fees.
ಓಕೆ okay okay ಹಾಂ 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 ಓಕೆ.
ವಿದೇಶಿಯರಿಗೆ ತ್ರೀ ಹಂಡ್ರೆಡ್ ರುಪೀಸ್ ಇದೆ ಸರ್. ವಿದೇಶಿಯರಿಗೆ ತ್ರೀ ಹಂಡ್ರೆಡ್.
ಮತ್ತೆ ಇಲ್ಲಿನ ಇನ್ನೊಂದು ವಿಶೇಷ ಏನಂದ್ರೆ ಈ ಬೋರ್ಡು ನೋಡಿ, ತುಂಟ ಕೋತಿಗಳಿವೆ ಎಚ್ಚರಿಕೆ ಅಂತ.
ಮತ್ತು
ತುಂಟ ಕೋತಿಗಳು ಜೋರಾಗಿದೆ ಅಲ್ಲ?
ಜೋರಾಗಿ ಸರ್.
ಸೊ ನೀವು ಏನೇ ತಗೊಂಬಂದ್ರು ಭಾರಿ ಹುಷಾರಾಗಿ ಇಟ್ಕೊಂಡಿರ್ಬೇಕು.
ಹಾಂ, ಇಲ್ಲಿ ಬದಾಮಿಯಲ್ಲಿ ನಾವೀಗ ನೋಡ್ತಾ ಹೊರಟಿದವ್ರದ್ದು ಬದಾಮಿಯ ಮೊದಲನೇ ಗುಹಾಲಯ ಸರ್, ಕೇವ್ ನಂಬರ್ ಒನ್ ಅಂತೇಳಿ.
ಹಾ ಓಹೋ. ಹಾ
ಇದು ಶೈವ ಗುಹಾಲಯ.
ಹಾ
ಇಲ್ಲಿ ಒಂದೇ ಬಂಡೆಯನ್ನು ಕೊರೆದು ನಿರ್ಮಾಣ ಮಾಡಿದ್ರು.
ಓ, ಒಂದೇ ಬಂಡಲ್ ಕೊರ್ದಿದಾರಲ್ಲ?
Single rock cut cave temple ಅಂತ ಕರೀತಾರೆ ಸರ್.
ವಾವ್.
ಇಲ್ಲಿ ಬಾದಾಮಿ ರಚನೆ ಹೇಗಿರ್ತಪ್ಪ ಅಂದರೆ ಗುಹೆಗಳ ರಚನೆ ಒಂದೇ ಬಂಡೆ ಸರ್.
ಹಾ ಹಾ
ಚಾಲುಕ್ಯರ ದೊರೆಯಾಗಿರ್ತಕ್ಕಂಥ ಒಂದನೇ ಪುಲಿಕೇಶ ಆರನೇ ಶತಮಾನದಲ್ಲಿ ನಿರ್ಮಾಣ ಆಗಿದೆ, ಸಿಕ್ಸ್ ಸೆಂಚುರಿ.
ಹಾ ಆರನೇ ಶತಮಾನದಲ್ಲಿ.
ಅಂದರೆ ಇಂದಿಗೆ ಸಾವಿರದ ಆರುನೂರು ವರ್ಷದ ಪುರಾತನ ದೇವಾಲಯಗಳು.
ಓಹೋ,
ಆರುನೂರು ವರ್ಷ ಆಯಿತು, ಈ ಸಾವಿರದ ಆರುನೂರು ವರ್ಷ ಆಯಿತು, ಆರು ಆರುನೂರು ವರ್ಷದ ಕೇವ್ ಟೆಂಪಲು.
ಸಾವಿರದ ಆರುನೂರು. ವಾವ್.
ಇಲ್ಲಿರ್ತಕ್ಕಂಥ ಕಂಬಗಳಾಗಲಿ ಅಥವಾ ಮೂರ್ತಿಗಳಾಗಲಿ ಬೇರೆ ಕಡೆಯಿಂದ ನಿರ್ಮಾಣ ಮಾಡಿ ತಂದಿಟ್ಟಿಲ್ಲ, ಇದ್ದ ಮೂಲ ಬಂಡೆಯಲ್ಲೇ ನಿರ್ಮಾಣ ಮಾಡಿದ್ದು.
ಹಾ ಹಾ ಇದೇ ಕಲ್ಲಲ್ಲೇ. ಯಪ್ಪ,
Single rock cut cave temple ಅಂತೇಳಿ.
ಅಮೇಸಿಂಗ್.
ಇದು ಮುಖ್ಯವಾಗಿ ಶಿವನ ದ್ವಾರಪಾಲಕನ ವಿಗ್ರಹ ಇದು.
ಓ
This is door guardians.
ಹಾ ಹಾ
ಇಲ್ಲಿ ಮೇಲ್ಭಾಗದಲ್ಲಿ ನೋಡಿ ಸರ್, ಶಿವ ಪಾರ್ವತಿಯರು ನಂದಿ ಮೇಲೆ ಕೂತ್ಕೊಂಡಿದ್ದಾರೆ. ಮೇಲ್ಭಾಗದಲ್ಲಿ ಶಿವ ಪಾರ್ವತಿಯರು ನಂದಿ ವಾಹನದ ಮೇಲೆ ಕೂತ್ಕೊಂಡಿದ್ದಾರೆ ಸರ್.
ಹಾ ಹಾ
ಹಾಗಾಗಿ ಭಾಳಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ.
ಇದು ಬಹಳ ಸುಂದರವಾಗಿದೆ ಅಲ್ಲ?
ಹಾಂ ಸರ್, ಇಲ್ಲಿ ಕೆಳಗಿನ ಭಾಗದಲ್ಲಿ ನೋಡಿ ಸರ್, ಇಲ್ಲಿ
ಹಾ
ಇಲ್ಲಿ ಎರಡು ಪ್ರಾಣಿಗಳ ದೇಹಗಳು ಸರ್. ಇದು ಇಲ್ಲಿ ಏನು ಕಾಣ್ತೀವಿ ನೀವೆಲ್ಲರೂ, ಇದು ಆನೆ ಭಾಗ, ಇದು ಇದು ನಂದಿ.
ಹಾ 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 ಹಾ
ಇದು ಎರಡು ದೇಹಗಳು, ಎರಡು ದೇಹಗಳಲ್ಲಿ ಒಂದು ಪ್ರಾಣಿ ದೇಹ ಮುಚ್ಕೊಂಡ್ರೆ ನಮಗೊಂದು ಪ್ರಾಣಿಯ ಸಂಪೂರ್ಣ ಭಾಗ ನೋಡ್ಬೋದು ಸರ್.
ಹಾ ಓಹೋ.
ನಾನೀಗ ನೋಡಿ ಆನೆಯ ದೇಹ ಮುಚ್ಕೊಂಡ್ಬಿಡ್ತೇನೆ, ಇಲ್ಲ ಇಟ್ಕೊಂಡ್ಬಿಡ್ತೀನಿ ಈ ಥರ.
ಹಾ ಹಾ
ಇದರಿಂದ ಇಲ್ಲಿ ನಂದಿ ಮುಖ ಕಾಣ್ತದೆ, ನಂದಿ ಏನೇ ಕಾಣ್ತದೆ.
ಓಹೋ. ಓಕೆ.
ಹಾಗೆ ನಾವು ನಂದಿ ಮುಚ್ಕೊಂಡ್ಬಿಟ್ರಿ ಈ ಥರ, ಈ ಕಡೆ ಆನೆಯ ದೇಹ ಕಾಣ್ತದೆ.
ಹ್ಮ್ ಓಹೋ,
ಈ ಥರ ಸಿಂಗಲ್ ಟೂ ಇನ್ ಸ್ಟ್ಯಾಚ್ಯೂನ ನೋಡ್ಬೋದು ಸರ್ ಭಾಳಷ್ಟು.
ಸೂಪರ್. ಇದು ಎಷ್ಟು ಸಖತ್ತಾಗಿ ಕೆತ್ತನೆ ಮಾಡಿದ್ದಾರೆ.
ಶಿವನ ದ್ವಾರಪಾಲಕರ ಮುಖ್ಯ
ನನಗೆ ಇನ್ನೊಂದು ಆಶ್ಚರ್ಯ ಆಗಿದ್ದೇನೆಂದ್ರೆ ಇದರಲ್ಲಿ ಮಿಸ್ಟೇಕ್ಸ್ ಮಾಡೋದಕ್ಕೆ ಅವಕಾಶನೇ ಇರಲ್ಲ.
ಅವಕಾಶ ಇಲ್ಲ. ಇಲ್ಲಿ ಯಾವುದೇ ಶಿಲ್ಪಕಲೆ ಕೆತ್ತನೆ ಮಾಡುವಾಗ ಮಿಸ್ಟೇಕ್ ಆದರೆ ಮಿಸ್ಟೇಕೇ ಇರ್ತದೆ.
ಹಾ, ಹೌದು,
ಟೆಂಪಲ್ ರಚನೆ ಮಾಡುವಾದ್ರೆ ಮಿಸ್ಟೇಕ್ ಆದರೆ ಒಡೆದು ಹೋದರೆ ಬೇರೆ ಕಲ್ಲು ಹಾಕ್ಬೋದು, ಒಡೆದಿದ್ದರೆ ಏನು ಮಾಡೋದು.
ಬೇರೆ ಕಲ್ಲು ಹಾಕ್ಬೋದು.
ಬಟ್ ಇಲ್ಲಿ ಒಡೆಯೋಕ್ಕೂ ಬರಲ್ಲ, ಮಿಸ್ಟೇಕ್ ಮಾಡೋಕ್ಕೂ ಬರೋಂಗಿಲ್ಲ.
ಹಾ, ಬಾ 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 ಬಾ.
ಮಿಸ್ಟೇಕ್ ಆದರೆ ವೆರಿ ಡಿಫಿಕಲ್ಟ್ ಇದು.
ಹೌದು.
ಹೀಗಾಗಿ ಇಲ್ಲಿ ಸರ್ ಒಳಗಡೆ ಬನ್ನಿ ಸರ್. ಇದು ದೇವಾಲಯದ ವರಾಂಡ ಇದು, ಅಂದರೆ ಮುಖಮಂಟಪ ಅಂತ ಕರೆಯೋದು.
ಹಾ ಹಾ ಹಾ
ಇದು ಮೊದಲನೇ ಮುಖಮಂಟಪದಲ್ಲಿ ಏನು ಕಾಣ್ತಾ ಇದಲ್ಲ, ಇದು ಏನು ಕಾಣ್ತಾ ಇದಲ್ಲ, ಇದು ಹರಿಹರನ ವಿಗ್ರಹ.
ಹಾ
ಇದು ಹರಿ ಅಂದರೆ ವಿಷ್ಣು ಸರ್, ಹರ ಅಂದರೆ ಶಿವ.
ಓ ಹಾ ಓ
ಅರ್ಧ ಭಾಗ ಶಿವ, ಅರ್ಧ ಭಾಗ ವಿಷ್ಣು.
ಹಾ
ಹೀಗಾಗಿ ಹರಿಹರ.
ವಾವ್,
ಆ ಕಡೆ ಪಕ್ಕದಲ್ಲಿ ಏನಿದೆ ಅರ್ಧನಾರೀಶ್ವರನ ವಿಗ್ರಹ ಇದೆ.
ಸೂಪರ್. ಬನ್ನಿ ಹೋಗೋಣ.
ಇಲ್ಲಿ ಮೇಲ್ಭಾಗದಲ್ಲಿ ಗಂಧರ್ವರ್ಸ್, ಆಕಾಶದ ಮೇಲೆ ಆಡತಕ್ಕಂಥ ಗಂಧರ್ವಸ್ ಇದ್ದಾರೆ.
ಹಾ ಹಾ
ಇಲ್ಲಿ ಮೇಲ್ಭಾಗದಲ್ಲಿ ಆದಿಶೇಷನ ವಿಗ್ರಹ ಇದೆ, ನಾಗರಾಜನ ವಿಗ್ರಹ ಇದೆ ಸರ್.
ಓಕೆ. ಹಾ
ಈ ನಾಗರಾಜನ ವಿಗ್ರಹದ ಎರಡೂ ಕೈಗಳಿದೆಲ್ಲ ಕಟ್ಟಾಗೆ ಸರ್, ಹಾಳು ಮಾಡಿದ್ದಾರೆ ಅವನು.
ಹ್ಮ್ ಓ
ಮೊದಲೆಲ್ಲ ಅದರಲ್ಲಿ ಕಲ್ಲಿಲ್ಲೇ ಕಲ್ಲಿಂದ ಮಾಡಿರುವ ಕಲ್ಲಿನ ಹೂವಿನ ಹಾರ ಇತ್ತು.
ಅಲ್ಲ, ಇದನ್ನು ಅಲ್ಲೇ ಕೆತ್ತಿರೋದಲ್ವಾ?
ಅಲ್ಲೇ ಕೆತ್ತರೋದು, ಅಲ್ಲೇ ಕೆತ್ತನೆ ಮಾಡಿದೆಲ್ಲ ಅಲ್ಲೇ ಕೆತ್ತರೋದು, ಇಲ್ಲೇ ಈಗ.
ಯಪ್ಪ. ಅಲ್ಲ, ಈಗ ನನಗೆ ಫುಲ್ಲು ತಲೆ ಕೆಡ್ತಿದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಮೇಲ್ಗಡೆ ಹಂಗ್ ಹೆಂಗ್ ಸಾಧ್ಯ ಸರ್ ಇದು?
ಹೌದು, it is very difficult work ಇದು.
ಹಾ
ಆಗಿನ ಕಾಲದಲ್ಲಿ ಚಾಲೆಂಜ್ ಆಗಿ ಈ ಮೂರ್ತಿ ಶಿಲ್ಪಗಳನ್ನು ಕೆತ್ತನೆ ಮಾಡಿದೆ ಸರ್.
ಹೌದು.
ಇಲ್ಲಿ ಅತ್ಯಂತ ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ವಿಗ್ರಹ ಬರ್ತಾ ಇದೆ.
ಹಾ
ಇದನ್ನು ಅರ್ಧನಾರಿ ಈಶ್ವರ.
ವಾವ್.
ನಾವು ಈಗಾಗಲೇ ಈ ಮೂರ್ತಿಯ ವಿವರಣೆಯನ್ನು ವರ್ಣನೆಯನ್ನು ಮಹಾಕೂಟದಲ್ಲಿ ನೋಡಿದ್ದೀವಿ ನಾವು.
ಹಾ
ಮಹಾಕೂಟದಲ್ಲಿ ಭಾಳಷ್ಟು ಚಿಕ್ಕದಿತ್ತು, ಇದು ಭಾಳಷ್ಟು ದೊಡ್ಡದಿದೆ.
ಹೌದು. ಓ, ಅರ್ಧನಾರೀಶ್ವರ ಅಲ್ವಾ?
ಅರ್ಧನಾರಿ ನಟೇಶ್ವರ ಅಂತ ಕರೀತಾರೆ.
ವಾವ್.
ಈ ಕಡೆ ನಾರಿ ಪಾರ್ವತಿ, ಈ ಕಡೆ ಶಿವ.
ಹಾ ಹಾ ವಾವ್.
ಶಿವ ಪಾರ್ವತಿಯ ದೇಹದ ಆಕಾರಗಳು ಬೇರೆ ಬೇರೆ ಥರ ನನಗೆ ಕಾಣ್ತದೆ.
ಹಾ ಹ್ಮ್ ಹೌದು.
ಹೀಗಾಗಿ ಅರ್ಧನಾರಿ ನಟೇಶ್ವರ ಅಂತೇಳಿ. ಇಲ್ಲೇನು ಕಾಣ್ತದೆ, ಪಾರ್ವತಿಯ ಒಂದು ಅಸಿಸ್ಟೆಂಟ್ ಗಾರ್ಡ್ಸ್ ಇದು, ಸೇವಕಿಯರು, ದಾಸಿಯರು ಅಂತ ಕರೀತಾರೆ.
ಹಾ
ಈ ದಾಸಿ ಸುಂದರವಾಗಿರ್ತಕ್ಕಂಥ ಕೇಶಾಲಂಕಾರ ಮಾಡೋದು, ಹೇರ್ ಸ್ಟೈಲು, ಆಭರಣಗಳು ಹಾಕ್ಕೊಂಡಿದ್ದಾಳೆ, ಒಳ್ಳೆ ಬಟ್ಟೆ ಹಾಕ್ಕೊಂಡಿದ್ದಾಳೆ, ಕೈ ಬಳೆಗಳಿವೆ, ಸುಂದರವಾಗಿ ಅಲ್ಲಿ ಕೈಯಲ್ಲಿ ಹಿಡ್ಕೊಂಡಿದ್ದಾಳೆ.
ಓಕೆ. ಹಾ ಹಾ ಹೌದು. ಹಾ ಹಾ ಹೌದು. ಹ್ಮ್
ಇದು ಬಾಕ್ಸ್, ಇದು ಜ್ಯುವೆಲರಿ ಬಾಕ್ಸ್ ಅಂತ ಕರೀತಾರೆ, ಬ್ಯೂಟಿ ಬಾಕ್ಸ್.
ಹ್ಮ್ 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 ಓಕೆ.
ಇದು ಪಾರ್ವತಿ ಭಾಗ.
ಹ್ಮ್ ಹ್ಮ್
ಈ ಕಡೆ ಭಾಗ ಶಿವನ ಭಾಗ. ಇವನು ಭೃಗು ಮಹರ್ಷಿ ಅಂತೇಳಿ, ಭೃಂಗು ಮಹರ್ಷಿ.
ಹಾ ಹಾ
ಇವನು ಇವನಿಗೆ ಈ ಥರ ಆಗಲಿಕ್ಕೆ ಕಾರಣ ಏನಪ್ಪ ಅಂದರೆ ಪಾರ್ವತಿ ದೇವಿ ಇವನಿಗೆ ಶಾಪ ಕೊಟ್ಟಿರ್ತಾಳೆ.
ಹಾ ಶಾಪದಿಂದ.
ಶಾಪದಿಂದ ಈ ಥರ ಅಸ್ಥಿಪಂಜರ ಆಗಿರ್ತಾಳೆ.
ಓಹೋ.
ಹೀಗಾಗಿ ಈ ಶಿವಭಕ್ತ ಹೌದು ಅಲ್ಲಂತೆ ಓರೆಗೆ ಹಚ್ಚಲಿಕ್ಕೆ, ಅಂದರೆ ಈ ತಪಸ್ಸನ್ನು ಪರೀಕ್ಷೆ ಮಾಡಲಿಕ್ಕೇ ಶಿವ ಪಾರ್ವತಿಯರು ಅರ್ಧನಾರಿ ನಟೇಶ್ವರ ತಾಳೇನು.
ಹ್ಮ್ ಹ್ಮ್ Wow, beautiful.
ಹೀಗಾಗಿ ಬೇರೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಗ್ರಹ ಇಲ್ಲ ಮೂರ್ತಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಸರ್.
ಹಾ ಹ್ಮ್
ಇಲ್ಲಿ ಬಾದಾಮಿಯ ಒಂದನೇ ಗುಹಾಂತರ ದೇವಾಲಯದಲ್ಲಿ ಭಾಳಷ್ಟು ವೆರಿ ಇಂಪಾರ್ಟೆಂಟ್ ಸ್ಟ್ಯಾಚ್ಯೂ ಅಂದರೆ ನಟರಾಜನ ವಿಗ್ರಹ ಇದೆ.
ಹ್ಮ್ ಹ್ಮ್ ನಟರಾಜ.
ನಾವು ನಟರಾಜ ಹೋಗ್ತೇವೆ ಸರ್.
ಓಕೆ.
ಈ ಕಡೆ ಬನ್ನಿ ಎಲ್ಲರೂ.
ಅಲ್ಲ ಜೀನಿ, ಇನ್ನೊಂದು ಏನಂದ್ರೆ ಅಲ್ಲಿ ಮೇಲ್ಗಡೆ ಕೆತ್ತಿರೋದೆಲ್ಲ ಇಲ್ಲಿಂದ ಮೇಲಿಂದನೇ ಹಂಗೆ ಕೆತ್ತಿರೋದು.
ಗಂಧರ್ವಸ್
ಓ, ಕುಂಡ್ರಸ್ಕೊಂಡ್ಬಿಟ್ಟು ಮತ್ತೆ ಫಿಕ್ಸ್ ಮಾಡಿ ರೆಡಿ ಮಾಡಿ ತಂದಿದ್ದಲ್ಲ.
ವಾ, ಇದು ಇದು ಬರೀ ಬಂಡೆ
ಒಂದೇ ರಾಕ್ ಇದು, ಒಂದೇ ಬಂಡೆ ಇದು.
ಯಪ್ಪ,
ಇರೋ ಬೆಟ್ಟದಲ್ಲೇ ಕೆತ್ತನೆ ಮಾಡಿರೋದು, ಅಂಟ್ಸಿಲ್ಲ ಏನಿಲ್ಲ.
ಅಯ್ಯೋ ದೇವ್ರೇ.
ಅಲ್ಲ, ನಾನು ಇದನ್ನ ನೋಡಿ ಶಾಕ್ ಆಗಿದ್ದು,
ರಾಜ ಕಟ್ಕೊಂಡವ್ರು.
ಹೆಂಗೆ ಕೆತ್ತಿರುವುದು ಮೇಲಿಂದ ಅಂತ.
ಅಂದರೆ ಈ ದೇವಾಲಯಗಳ ರಚನೆ ಮತ್ತು ಕೇವ್ ಟೆಂಪಲ್ ರಚನೆ ಅಪೋಸಿಟ್ ಆಗಿದೆ ಸರ್.
ಹಾ
ದೇವಾಲಯಗಳನ್ನು ಸಾಮಾನ್ಯವಾಗಿ ತಳಪಾಯದಿಂದ ನಿರ್ಮಾಣ ಮಾಡಿದರೆ ಕೇವ್ ಟೆಂಪಲನ್ನು ಮೇಲ್ಭಾಗದಿಂದ ಕೆಳಭಾಗಕ್ಕೆ ಬರ್ತಾರೆ.
ಹೌದು, ಮೇಲಿಂದ ಬಂದಿದ್ದಾರೆ.
ಮೊದಲ ಮೇಲೆ ಮೇಲಿನ ಭಾಗ ಕಟ್ ಮಾಡ್ತಾ ಕಟ್ ಮಾಡ್ತಾ ಕೆಳಗಡೆ ಎಂಡ್ ಮಾಡ್ತಾರೆ ಕೆತ್ತನೆ ಮಾಡಲಿಕ್ಕೆ.
ಹಾ ವಾವ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗಿದೆ ಟೆಕ್ಸ್ಚರ್ಸ್ ಯವ್ವ.
ಸೇಮ್ ನಮಗೆ ಆಮಲಕ ಥರ ರೌಂಡಾಗಿ ಕಾಣುತ್ತೆ.
ಓಕೆ, ಆ ಕಡೆ ಏನ ಏನಿದೆ?
ಹೋಗೋಣ, ಒಳಗಡೆ ಏನಿಲ್ಲ, ಒಳಗಡೆ ಶಿವಲಿಂಗ ನಂದಿ ಮಾತ್ರ ಇರೋದು ಶಿವಲಿಂಗ.
ಓಕೆ.